703 ಕೋಟಿ ಗಣೇಶ್ ನಾರಾಯಣ ಪಂಡಿತರು ಒಂದನೇ ನಂಬರ್ದಲ್ಲಿ ವಿಕ್ರಮ ಕರೆಕ್ಟ್ ವಿಜಯ ಕರೆಕ್ಟ್ ಕೊಳಕೆ ಇರುತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂದ್ರೆ ಎರಡನೇ ನಂಬರ್ದಲ್ಲೂ. ಬಲ್ಲದಲ್ಲಿ ಸುರತ್ಕಲ್ ಪಂಚದಿನ ಯೋಗೀಶ್ ಪೂಜಾರ್ನ ಒಂದನೇ ನಂಬರ್ದಲ್ಲಿ ವಿಕ್ರಮ ಕರೆಕ್ಟ್ ವಿಜಯ ಕರೆಕ್ಟ್ ಬೆಳವಾಯಿ ಪೆರೋಳಿ ಪುತ್ತಿ ಗೊತ್ತು ಕೌಶಿಕ್ ದಿನಕರ್ ಶೆಟ್ಟರ್ ಎರಡನೇ ನಂಬರ್ದಲ್ಲೂ. ವಿಜು ಬಲಿ ಅಡ್ಡಪಲ ಇದೆ ಪಿರಿಯಾವು ಗೊತ್ತು ದಮೀನ್ ಚಂದ ಕಟ್ಟಿ ಅಲ್ರನೇರ್ಲು ವಿಜಯ ಕರೆಕ್ಟ್ ವಿಕ್ರಮ ಕರೆಕ್ಟ್ ಬಿಎ ಪಾದ ಕೆರೆಕೋಡಿ ಗೊತ್ತು ವಿಕ್ರಮ್ ಶೇಖರ್ ಪೂಜಾರ್ನೇರ್ಲು. ನಾಗರಮಲ್ಲ ಕಕ್ಕಬಲ ಪೆರ್ಗಲ್ ಬಾಬು ತನಿಯಪ್ಪ ಗೌಡನೇರ್ಲು ವಿಜಯ ಕರೆಕ್ಟ್ ವಿಕ್ರಮ ಕರೆಕ್ಟ್ ಬೆಳ್ಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ನಲ್ಲೂ. ನಾಗರದಲ್ಲಿ ನಿಟ್ಟಿಪರಪಾಡಿ ಸುರೇಶ್ ಕೋಟೆ ಎರಡನೇ ನಂಬರ್ದಲ್ಲಿ ವಿಕ್ರಮ ಕರೆಕ್ಟ್ ವಿಜಯ ಕರೆಕ್ಟ್ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ ಎರಡನೇ ನಂಬರ್ದಲ್ಲೂ. ಬಲ್ಲೆ ಜಾಗುಂಡು ಬಲ್ಲೆ ಎಲ್ಲೆಲ್ಲ ಕಿನ್ನಿಲು ಮಾತ ಕರೆಕ್ಟ್ ಜೊತೆ ಒಂಜಿ ಖುಷಿ ಪಡೆಪುನ ಒಂಜಿ ಸಂಗತಿ ತುಲೆಂದು ಕಂಬಳ ಮುಂಡಾಸುಗಡ್ಡ ಒಂಜಿ ಯಜಮಾನ್ರ ಅಂಗಿ ಚಡ್ಡಿ ಪಾಡೊಂದು ಉಂತೊಂದಿರ್ತುಲೆ ಒಂದು ಕಂಬಳ. ಆಯ್ಕೆ ದಾಲ ವಿಷಯ ಗೊತ್ತು ಜಲ್ಲ ಯಪಾಂಡ ಒಂಜಿ ಕಾಲೋಡು ಎರು ಕಟ್ಟನ ಒಂಜಿ. ಗೋಪಾಲಣ್ಣ, ಓ ಗೋಪಾಲಣ್ಣ, ಗೋಪಾಲಣ್ಣ ಗೋಪಾಲಣ್ಣ.
ವೇಣೂರು ಮೂಡು ಕೋಡಿ ದಕ್ಕಲು ವಿಕ್ರಮ ಕರೇಟ್ ವಿಜಯ ಕರೇಟ್ ಕೊಳಕೆ ಇರುವತ್ತೂರು ದಕ್ಕಲು ಬಲ್ಲದ ಮಲ್ಲ ಎರ್ಲಿನ ಫೈನಲ್ ಸ್ಪರ್ಧೆ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರನ ಒಂದನೇ ನಂಬರ್ದಲ್ಲಿ 38ನೇ ವರ್ಷದ ಉಪ್ಪಿನಂಗಡಿ ವಿಜಯ ವಿಕ್ರಮ ಜೋಳುಕರೆ ಕಮಲಕೂಟದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ 11:68. ವಿಜಯ ಕರೆಟ್ ಬತ್ತಿನ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂತ ಎರಡನೇ ನಂಬರ್ದಲ್ಲಿ ಉಬಾರದ ಕೂಟದ ಬಲ್ಲದ ಮಲ್ಲ ವಿಭಾಗದ ಎರಡನೇ ಬಹುಮಾನ 11:86. ಒಂದನೇ ಬಹುಮಾನದ ತೀರ್ಪು ಪಡೆಯನ ವೇಣೂರು ಮೂಡುಕೋಡಿ ಗಣೇಶ್ ನಾರಾಯಣ ಪಂಡಿತರ ಒಂದನೇ ನಂಬರ್ ಗಿಡ ಏನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂತ ಎರಡನೇ ನಂಬರ್ ಗಿಡ ಏನಾರೆ ಕೊಳಕಿರುವತ್ತೂರು ಆನಂದಿರ್. ಇದು ಜನ ಉಲ್ಲರ ಚಪ್ಪಾಳೆ ಐತೇನಾ? ಇತ್ತೆ ತೊಂದರೆ ಒಂದು ಅಲ್ತಾಡಿ ಪರಾಮರತ ಪುಳಿ ಗುರುಕುಲ ಹಾ ಅಕಲೇನ
ನಂಗೆ ಮುಲ್ಪಲ ತೂ ಓಡತ್ತಿ
ಅಂದ ಅಲ್ಪ.
ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರಣ ಒಂಜನ ನಂಬರ್ದಲ್ಲಿ ವಿಕ್ರಮ ಕರೆಕ್ಟ್. ಬಳುವಾಯಿ ಪೆರೋಳಿ ಪತ್ತಿಗೆ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟರ್ನಲ್ಲೂ ವಿಜಯ ಕರೆಕ್ಟ್. ಬಲದಲ್ಲಿ ಭಾಗದ ಫೈನಲ್ ಸ್ಪರ್ಧೆ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರನ ಒಂದನೇ ನಂಬರ್ದಲ್ಲೂ 32ನೇ ವರ್ಷದ ಉಪ್ಪಿನಂಗಡದ ವಿಜಯ ವಿಕ್ರಮ ಜೋಡುಕರೆ ಕಮಲಕುಟ್ಟಡೆ ಭಾಗವಹಿಸಾಯನ ಬಲ್ಲದಲ್ಲಿ ಭಾಗದ 24 ಜೊತೆಲೆಡೆ ಇಣಿತ ಕೊಟ್ಟದ ಒಂದನೇ ಬಹುಮಾನದ ತೀರ್ಪಡುತ್ತಾರೆ ಸುರತ್ಕಲ್ ಪಾಂಚಜನ್ಯ ಯೋಗೇಶ್ ಪೂಜಾರನ ಒಂದನೇ ನಂಬರ್ದಲ್ಲೂ. ವಿಜಯ ಕರಟ ಬತ್ತನ ಬುಳುವಾಯಿ ಪೆರಡಿ ಪತ್ತಿಗೆ ಕೌಶಿಕ್ ದಿನಕರ ಬಿ ಶೆಟ್ಟನರ್ಲು ಭಾಗವಹಿಸಾಯನ ಬಲದಲ್ಲಿ ಭಾಗದ 24 ಜೊತೆಲೆಡೆ ಇಣಿತ ಕೊಟ್ಟದ ಎರಡನೇ ಬಹುಮಾನದ ತೀರ್ಪು ಪಡುತ್ತಾರೆ. 11.76, 11.85. ಒಂದನೇ ಬಹುಮಾನ ತೀರ್ಪಡೆಯ ಸುರತ್ಕಲ್ ಪಾಂಚಜನ್ಯ ಯೋಗೀಶ್ ಪೂಜಾರನ ಒಂದನೇ ನಂಬರ್ದಲ್ಲಿ ನಾರೆ ಬೈಂದೂರು ವಿಶ್ವನಾಥ ದೇವಾಡಿಗರು. ಚಪ್ಪಾಲೆ ಬೊಟ್ಟುಜಾರ. ಎರಡನೇ ಬಹುಮಾನ ತೀರ್ಪಡೆಯ ಬಳುವಾಯಿ ಪೇರೋಡಿ ಪಿತ್ತಿಗೂ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ಟನ ಗಿಡ ಆದಿ ಉಡುಪಿ ಜಿತೇಶರು.
ಆಯ್ತು ಒಂದು ಬೋರ್ವೆಲ್ ಏತಲ ನೀರು ಹೊರ ಪಂಪು ಚಾಲ್ ಮಲ್ತನ ಉಂತಾಯಿರಿ ಜೈನ್ ಆಯ್ತು ಬರೀಟೆ ಕೂಡ ನಿಮ್ಮಲ್ಲಿ ಹೇಳ್ತಾರೆ ಅದಕ್ಕೆ ನೀರಿನ ವ್ಯವಸ್ಥೆ ಕಮ್ಮಿ.
ಪೆರಿಯಾವು ಗುತ್ತು ನವೀನ್ ಚಂದ್ರ ಗಟ್ಟಿಯಾಳರಲ್ಲಿ ವಿಜಯ ಕರೆಕ್ಟ್ ಬಿಯಪ್ಪಾದಿಕ್ಕರ ಕೋಡಿಗುತ್ತು ವಿಕ್ರಮಶೇಖರ ಪೂಜಾರ್ನಲ್ಲಿ ವಿಕ್ರಮ ಕರೆಕ್ಟ್ ಅಡ್ಡಬಲದ ವಿಭಾಗದ ಫೈನಲ್ ಸ್ಪರ್ಧೆ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಬಿಯಪ್ಪಾದಿಕ್ಕರ ಕೋಡಿಗುತ್ತು ವಿಕ್ರಮ್ ಶೇಖರ ಪೂಜಾರ್ನಲ್ಲಿ 32ನೇ ವರ್ಷದ ವಿಜಯ ವಿಕ್ರಮದ ಜೋಡುಕರೆ ಕಂಬಳಕೋಟನೆ ಭಾಗವಹಿಸನ ಅಡ್ಡಬಲ ವಿಭಾಗದ ನಾಲ್ಕು ಜೊತೆಯಲ್ಲಿ ನಿನ್ನಿತ ಕೊಟ್ಟದ ಒಂದನೇ ಬಹುಮಾನ ಬಿಯಪ್ಪಾದಿಕ್ಕರ ಕೋಡಿಗುತ್ತು ವಿಕ್ರಮ್ ಶೇಖರ ಪೂಜಾರನೆರ್ಲಿಗೆ. ವಿಜಯ ಕರೆಕ್ಟ್ ಬತ್ತನ ಪೆರಿಯಾವು ಗುತ್ತು ನವೀನ್ ಚಂದ್ರ ಗಟ್ಟಿಯಾಳರನೆಲ್ಲಿಗೆ ಇಣಿತ ಕೊಟ್ಟದ ಅಡ್ಡಬಲದ ವಿಭಾಗದ ಎರಡನೇ ಬಹುಮಾನ. 12.34 12.67. ಒಂದನೇ ಬಹುಮಾನ ತೀರ್ಪಡೆಯ ಬಿಯಪ್ಪ ದೆಕ್ಕರೆ ಕೋಡಿಗುತ್ತು ವಿಕ್ರಮ್ ಶೇಖರ ಪೂಜಾರನ ಎರಡನೇ ಗಡನಾರೆ ಸಾವಿಯ ಗಂಗಯ್ಯ ಪೂಜಾರ್. ಎರಡನೇ ಬಹುಮಾನ ತೀರ್ಪಡೆಯ ಪೆರಿಯಾವು ಗುತ್ತು ನವೀನ್ ಚಂದ್ರ ಗಟ್ಟಿಯಾಳರನ್ನ ಅಡ್ಡಬಲದಿರಲಿನ ಬಲೈಡು ಮುಟ್ಟಿನಾರೆ ತೆಕ್ಕಟ್ಟೆ ಸುಧೀರ್ ದೇವಾಡಿಗರು. ಏರ್ ಬರ್ತಾರೆ
ನಾವರದ ಮಲಗಳು ಕಕ್ಕಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡ್ರ ನೇರ್ಲು.
ಕಕ್ಕೆಪದ ಪೆರಂಗಾಲ್ ದಕ್ಕಲು ವಿಜಯ ಕರೆಟ್ ವಿಕ್ರಮ ಕರೆಟ್ ಬೆಳ್ಳಿಪಾಡಿ ಕೈಪದಕಲು ನಾಯರದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ವಿಜಯ ಕರೆತ್ತ ವಿಜಯ ಕರೆತ್ತ ವಿಜಯ ಕರೆತ್ತ ಕಕ್ಕೆಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡನೆರ್ಲಗಿ 38ನೇ ವರ್ಷದ ಉಪ್ಪಿನಂಗಡಿಯ ವಿಜಯ ವಿಕ್ರಮ ಜೋಡುಕರೆ ಕಂಬಳಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ವಿಕ್ರಮ ಕರೆಟ್ ಬತ್ತಿನ ಬೆಳ್ಳಿಪಾಡಿ ಕೈಪ ಕೇಶವ ಮಂಕುಬಂಡಾರನ ಒಂದನೇ ನಂಬರ್ದಲ್ಲಿ ನಾಯರದ ಮಲ್ಲ ವಿಭಾಗದ ಹಿನ್ನೆಲೆ ಕೂಟದ ಎರಡನೇ ಬಹುಮಾನ. 11:41 11:47. ಅವು ಅವು ಆ ಅವು ಖುಷಿ ಪಡೆಯಪ್ಪನ ವಿಚಾರ. ಒಂದನೇ ಬಹುಮಾನ ತೀರ್ಪೋಣಿನ ಕಕ್ಕೆಪದ ಪೆರಂಗಾಲು ಬಾಬು ತನೇಪಗೌಡರನ ಎರಡನ ಗಿಡನಾರೆ ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರಿ. ದಾನೆ ಇತ್ತೆ ಸ್ವರಣೆ ಜನಗಳಿಗೆ ಎರಡನೇ ಬಹುಮಾನದ ತೀರ್ಪು ಪಡೆಯನ ಬೆಳ್ಳಿಪಾಡಿ ಕಪ್ಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ ಗಿಡ ಏನಾರು ಮಿಜಾರು ಅಶ್ವತ್ಥಪುರ ಶ್ರೀನಿವಾಸ ಗೌಡರು. ತುಕ ರಡ್ಡು ರಡ್ಡು ಪಾರ್ಟಿ ತಗಲು ಹೊರ ಇವರ ನಲ್ಪಿಳಿಗೆ ಆ ಆ ಅಂಜ ಇನ್ನು ಕಂಬಳ ಈ ಸ್ಪಿರಿಟ್ ನಮ್ಮ ಏಪ ಪುಟ್ಟ ಇಪ್ಪುಂಡ ಆನಿ ಕಂಬಳ ದಾಲ ದೋಸ ಬರ್ಬೇಕು.
ನಿಟ್ಟಪರಪಾಡಿ ಸುರೇಶ್ ಕೋಟೆ ಅಂಡ್ರನ ರಡ ನಂಬರ್ದಲ್ಲಿ ವಿಕ್ರಮ ಕರೆಕ್ಟ್. ಮುನಿಯಾಲ ಉದಯ ಕುಮಾರ್ ಶೆಟ್ಟನ ರಡ ನಂಬರ್ದಲ್ಲಿ ವಿಜಯ ಕರೆಕ್ಟ್. ನಾವರದಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. ವಿಜಯ ಕರೆಕ್ಟ, ವಿಜಯ ಕರೆಕ್ಟ, ವಿಜಯ ಕರೆಕ್ಟ. ಮುನಿಯಾಲು ಉದಯ ಕುಮಾರ್ ಶೆಟ್ಟನ ರಡ ನಂಬರ್ದಲ್ಲೂ 32ನೇ ವರ್ಷದ ಉಪ್ಪಿನಂಗಡದ ವಿಜಯ ವಿಕ್ರಮ ಜೋಡುಕರೆ ಕಮಲಕುಟ್ಟದ ಭಾಗವಹಿಸಾಯನ ನಾವರದಲ್ಲಿ ಭಾಗದ 53 ಜೊತೆ ಇನ್ನಿತ ಕೊಟ್ಟದ ಒಂದನೇ ಬಹುಮಾನ ಮುನಿಯಾಲು ಉದಯಕುಮಾರ್ ಶೆಟ್ಟನ ಎರಡನೇ ನಂಬರ್ದಲ್ಲಿಗೆ ಚಪ್ಪಾಲೆ. ವಿಕ್ರಮ ಕರಟೆ ಬತ್ತನ ನಿಟ್ಟಪರಪಾಡಿ ಸುರೇಶ್ ಕೋಟೆ ಅಂಡ್ರನ ರಡ ನಂಬರ್ದಲ್ಲಿಗೆ ಇನ್ನಿತ ಕೂಟದ ನಾವರದಲ್ಲಿ ಭಾಗದ ಎರಡನೇ ಬಹುಮಾನ. 11.80, 11.83, 0.03 ನೆಕ್ಕೋರು ಚಪ್ಪಾಲೆ ಬೊಟ್ಟುಡು. ಒಂದನೇ ಬಹುಮಾನ ತೀರ್ಪಡೆಯ ಮುನಿಯಾಲು ಉದಯ ಕುಮಾರ್ ಶೆಟ್ಟನ ರಡ ನಂಬರ್ದಲ್ಲಿ ಗಡನಾರೆ ಮಂಗಲ್ಪಾಡಿ ರಕ್ಷಿತ್ ಶೆಟ್ರಿ. ಎರಡನೇ ಬಹುಮಾನ ತೀರ್ಪಡೆಯ ನಿಟ್ಟಪರಪಾಡಿ ಸುರೇಶ್ ಕೋಟೆ ಅಂಡ್ರನ ರಡ ನಂಬರ್ದಲ್ಲಿ ಗಡನಾರೆ ಬೈಂದೂರು ವಿಶ್ವನಾಥ ದೇವಾಡಿಗೆರೆ.
ಹಲೋ, ಬಹುಮಾನ ಪಡೆಯ ನೆರ್ಲಿನ ಯಜಮಾನರನಕ್ಲು, ಎರ್ಲಿನ ಗಿಡತ್ತನಕ್ಲು, ತೀರ್ಪುಗಾರರಾದ ಸಾಕಾರ ಮಲ್ತಿನಕ್ಲು ಮಾತಿರ್ಲ.